ರೀ, ಅವನ ಆಶನು ಮಾಡ್ದಾನೆ ಎಲ್ಲೋಗಿದ್ರಿ ಇಷ್ಟ ಗಂಟವೆ?
ಆ ಹೋಗಿದೆ ಕಡಿಯಕ್ಕೆ. ಯಾಕೆ ಹೋಗಿದೆ ಅಂದ್ರೆ ಹೊಲ್ತಕ್ಕೆ ಹೋಗಿದೆ. ಇನ್ನು ನಿನ್ನ ಕೂತಿದ್ದಾರೆ ಮನೇಲಿ ತಿನ್ಕೊ ತಿನ್ಕೊಂಡು ಬ್ಯಾಡ್ದವ್ದೆಲ್ಲನೂ ತಲೆ ಗಂಟಿಸ್ಕೊಂಡು ಇಲ್ದವ್ದೆಲ್ಲನೂ ಮಾಡಬಾರ್ದು ಮಾಡ್ಕೊಂಡು ರಗ್ಲ ರಾಮಣ್ಣವ ನಿನ್ನಂಗೆ ಮನೇಲಿ ಕೂತಿದ್ದಾನೆ ಹೇಳು. ಏನು ಮಾಡಕ್ಕೆ ಹೋಗಿದ್ರಿ ಮುಟ್ಟಿದ್ರಿ ಅಂದರೆ ಬಾಯ್ ಬಾಯ್ ಮೇಲೆ ಕೊಟ್ಬಿಡ್ತೀನಿ ನಿನಗೆ. ಅಲ್ಲ ಸುಮ್ಮನೆ ಇವ್ನಿ ಅಂತವ ನಿಮ್ಮ ಅವ್ವನ ಮಕನ ಬಡಿಯ.
ಅಲ್ಲ ಸರಿ, ನಾನೇನೋ ಅಂದೆ ಅಂತ ಹಿಂಗೆ ಮಾತಾಡ್ತಿದ್ದೀರಿ ನೀವು? ಒಳೆ ಈ ನಿಮ್ದೊಳೆ ಒಳ್ಳೆ ತೀಟೆ ಜಗಳ ಚೆನ್ನಾಯ್ತು ಕಣ್ಮರೆ ನಿಂದೊಳೆ. ಅಲ್ಲ ಊಟ ಮಾಡ್ದಾನೆ ಎಲ್ಲೋಗಿದ್ರಿ ಅಂತ ನಾನಂದ್ರೆ ಇಷ್ಟ ಗಂಟೆ ಏನು ಮಾಡ್ತಿದ್ರಿ ಅಂದರೆ ಅದು ತಪ್ಪೇ. ಒಳೆ ನಿಮ್ದೊಳ್ಳೆ ಒಳೆ ಅದು ಯಾವ ಅದೇನು ಕಡೆ ಮಾತಾಡ್ತಾನೆ ಚೆನ್ನಾಗೇ ನಗ್ನಗಿತ ಮಾತಾಡ್ಬಿಟ್ಟು ಹೋಗಿದ್ರಿ. ಏನೋ ಥರ ಒಂಥರ ಗಳಿಗೋನೊಂಥರ ಜ್ಞಾನ ಕಣ್ರಿ ನಿಮಗೆ.
ಜಾಸ್ತಿಯೇ ಮಾತಾಡ ನೀನು. ನಿಮ್ಮ ಅವ್ವನ ಮಕನ ಬಿಡಿ. ನಿನ್ಗೆ ಯಾಕೆ ಬೇಕಾಗಿತ್ತು? ಯಾಕೆ ಬೇಕಾಗಿತ್ತು? ಯಾಕೆ ಬೇಕಾಗಿತ್ತು? ಆ ಪದ್ಮನ ಮಗ ಮದುವೆ ಆಗಿದ್ರೆ ಎಷ್ಟು, ಮಾಡಿದ್ರೆ ಎಷ್ಟು ಆಯ್ತಿತ್ತು? ನಿನ್ಗೇನು ಕಮಿಷನ್ ಕೊಡ್ತೀರಾ ಬಡಿಯಕ್ಳು ಅವರು? ಯಾಕೆ ಬೇಕಾಗಿತ್ತು ನಿನಗೆ?
ಏನ ಏನು ಮಾತಾಡ್ತಿದ್ದೀರಿ? ಅದಕ್ಕೂ ಇದಕ್ಕೂ ಏನು ಸಂಬಂಧ? ನಾನೇನು ಮಾಡಿದ್ದೇನು? ನಾನೇ ಯಾರಂಗ ಅಂದರು?
ಬಂದಿದ್ದ ಅವನೇ ಪದ್ಮನ ಗಂಡ ಬಂದ್ಬಿಟ್ಟು ಏನು ಬಾಯಿಗೆ ಬಂದಂಗೆ ಹಣ ನೋಡೋಣ ತೋರಾಕುದು ಈಗ ಅಚ್ಚುಕಟ್ಟಂಗೆ ನೋಡ್ಕತ್ತೆ ಇಲ್ಲ ಅವರು. ಇಲ್ಲಿ ಮನೆಗೆ ಸೊಸೆ ತಂದ್ಬಿಟ್ಟು ಅವ್ರ ಕೈಲಿ ಮಾಡ್ಸ್ಕೊ ಉಣ್ಣಕ್ಕೋ ನಾವು ತಂದಿರೋದು ಇಲ್ಲ ಅವ್ರು ಇಷ್ಟ ಬಂದಂಗೆ ಅವ್ರು ಹೋಗಕ್ಕ ಅವಶ್ಯಕತೆ ಇತ್ತಿತ್ತಿಲ್ಲ. ಯಶೋದಕ್ಕ ಒಳ್ಳೆಯರು ಒಳ್ಳೆಯರು ಮಾಡು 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 ಅಂತ ಹೇಳ್ಬಿಟ್ಟು ಮಾಡಿಸ್ಬಿಟ್ಟು ಈಗ ನೋಡೋಣ ಹಿಂಗೆ ಹಾಕುಂತದೆ ಹೋಗಲ್ ಕುಂತಾರೆ ಹಂಗೆ ಹಿಂಗೆ ಅನ್ಕೊಂಡು ಏನು ಹೊಸಿಯ ನಿಮ್ಗೆ ಯಾಕೆ ಬೇಕಾಗಿತ್ತವೆಲ್ಲವ? ಅದೇ ಒತ್ತೊತ್ತು ತಿಂತೀಯಲ್ಲ ಗಾಯ ಗಾಯಕ್ಕೆ ಅದಂಗೆ ಆಡಿಸ್ತದೆ ನಿಮಗೆ. ತರಂಗಿಲ್ಲ ಬರಂಗಿಲ್ಲ, ನಿಮ್ಗೆ ಕಷ್ಟ ಸುಖ ಗೊತ್ತಿಲ್ಲ. ತಂದಾಕ್ತೀನಿ ಬಡಿದ ನಾನು ಅವು ತಿನ್ಬಿಟ್ಟು ಕುಣಿತೀಯ ನೀನು ಲಗಲಗ್ನೆ. ನಿಮ್ಮ ಅವ್ವನ ಮಕನ ಬಡಿಯ ನೀನ. ನಿನಗೆ ಯಾಕೆ ಬೇಕಾಗಿತ್ತು? ಯಾ ಅವ್ರು ಹಾಕಿದ್ರೆ ಎಷ್ಟಾಯ್ತಿತ್ತು? ಅವನು ಇವ್ನು ಮದುವೆ ಆಗಿದ್ರೆ ಎಷ್ಟಾಯ್ತು? ಅವಳು ಮಾಡಿದ್ರೆ ಎಷ್ಟಾಯ್ತು? ಅವ್ರನ್ನ ಕಟ್ಕೊಂಡು ನಿನ್ಗೇನು? ರತ್ನಿ ಮಗಳು ಕಟ್ಕೊಂಡೇನು, ಪದ್ಮನ ಮಗನ ಕಟ್ಕೊಂಡು ನಿನ್ಗೇನು? ನಿನಗೆ ಬ್ರೋಕರ್ ಕೆಲಸ ಕೊಟ್ಟಿದ್ದಾರೆ? ಎಷ್ಟು ಇಸ್ಕೊಂಡಿದ್ದು ಸಂಬಳವೇ? ಕೊಡು ಕೊಡು ಮತ್ತೆ ಸಂಬಳನಾರೇ. ನಿಮ್ಮ ಅವ್ವನ ಮಕನ ಬಡಿಯ. ಉಣ್ಕೊಂಡು ತಿನ್ಕೊಂಡು ನೆಮ್ಮದಿಯಾಗಿರ್ಲಿ, ನಾವಾರೆ ಕಷ್ಟಪಡ್ತೀವಿ, ನಮ್ಮ ಇರ್ತಿರೋ ನೆಮ್ಮದಿಯಾಗಿರ್ಲಿ ಅಂತ ನಾವು ಆಸೆ ಮಾಡೋದು. ಹೋಗಿಲ್ಲಂತೆ ತೋರಾಕಕ್ಕೆ.
ಅಯ್ಯಯ್ಯಯ್ಯೋ, ಯಾವನಪ್ಪ ಬಂದಿದ್ದನು ಸತ್ವಂತ ತಂದಿರೋ ಸೊಸೆ ಅಚ್ಚುಕಟ್ಟಾಗಿ ಮಡಿಕೊಳಕ್ಕೆ ಯೋಗ್ಯತೆ ಇಲ್ಲ ಅವ್ರಿಗೆ ಮಾತಾಡ್ತಾವವು ಅಂತ ಹೆಣ್ಣ ಬಾಳ್ಸಕ್ಕುವೆ ಯೋಗ ಯೋಗ ಬೇಕು, ಯೋಗ್ಯತೆ ಬೇಕು. ಏನೇನೋ ನನಗೆ ಗೊತ್ತಿಲ್ಲ ಹೆಣ್ಣು ಹೆಂಗೆ ಅಂತವ. ಏನು ಘಾಟಿ ಹೆಂಗೆ ಸಹ ಬೀದಿಲಿ ನಿಂತ್ಕೊಂಡು ಮನ ಮರೋದಿ ಕಳೆ ಅಂತ ಹೆಂಗೆ ಸಹ ಅದು. ಅಲ್ಲ ಇವಳು ಸಣ್ಣ ಪುಟ್ಟ ವಿಷಯಕ್ಕೆ ಅಲ್ಲವ ಹಬ್ಬಕ್ಕೆ ಅವ್ರ ಅಪ್ಪನ ಮನೆಗೆ ಅವಳು ಹಬ್ಬಕ್ಕೆ ಹೋಗ್ಬಿಟ್ರೆ ಅದೇ ದೊಡ್ಡ ತಪ್ಪು ನಂಗೆ ಮಾತಾಡಿದ್ರೆ. ಈಗ ನಮ್ಮ ಮಕ್ಳುಗಳು ನಮ್ಮ ಮನೆಗೆ ಬರ್ತವೆ, ನಾನು ನಮ್ಮ ಅಪ್ಪನ ಮನೆಗೆ ಹೋಗಿದ್ದೆ ಇಷ್ಟು ವಯಸ್ಸಾದ್ಮೇಲೆ ಹೋಗ್ಬೇಡ್ದ ಹೋದ್ರೇನು ಇವಳು ಮಗಳು ಮದುವೆ ತಗೋದೆ ಅಂದ್ಬಿಟ್ಟು ಅವರು ಹೋಗ್ದಾನೆ ಇಲ್ಲೇ ಇರ್ಬೇಕಾಗಿತ್ತ. ಏನಾರು ಅಪ್ಪ ಕರೀತು ಕರ್ಕೊಂಡು ಹೋದ, ಅದೊಂದು ಸುದ್ದಿಯೇ. ಹಂಗಂದ್ರೆ ಮನೆ ಉದ್ಧಾರ ಅದದ, ಮನೆ ಬೆಳಗದ. ಹಿಂಗಾದ್ರೆ ಹಿಂಗೆ ಅವ್ರ ಕೈಯಾರ ಅವ್ರ ಹಾಳು ಮಾಡ್ಕೊಬಿಟ್ಟು ಅದಕ್ಕೆ ನಾವೇನು ಮಾಡೋಕ್ಕದದು? ತೋರಾಕ್ತಾರೆ ಅಂತೇಳಿ ಒಂದು ಹೆಣ್ಣಿರೋ ಮನೆಗೆ ಯಾರು ಕರ್ಕೊಬಂದು ತೋರ್ಸ್ರಪ್ಪ ಅಂತಾರೆ, ತೋರಿಸ್ತೀವಿ. ಹಂಗೆ ಅನ್ಕೊಂಡು ಜವಾಬ್ದಾರಿ ನಾವೇ ತಗೊಳಕ್ಕಾಗದ. ನಾನು ಅವತ್ತೇ ಕಡ್ಡಿಗೆ ತುಂಡದಂಗೆ ಹೇಳ್ ಕಳ್ಸಿದ್ನಲ್ಲ, ಅವ ನಮ್ಗೂ ಅದಕ್ಕೂ ಸಂಬಂಧ ಇಲ್ಲ, ನಾವು ತೋರಾಕ್ತಾ ಒಂದು ಒಳ್ಳೇದಾಗ್ಲಿ ಅಂತವೆ. ಮುಂದೆ ಬರೋದು ಯಾರು ಕಂಡಿದ್ದಾರು ನಮ್ಗೆ ಗೊತ್ತಿತ್ತಂತ ನಾನು ಅವತ್ತೇ ಹೇಳ್ ಕಳ್ಸಿದ್ನಲ್ಲ ಪದ್ಮನ್ಗೆ. ಈಗ ಯಾಕೆ ಬಂದಿದ್ದಾಳು ಗಂಡ, ಯಾಕೆ ಬಂದಿದೆ ಹೇಳ್ಬಿಟ್ಟು ಕಳ್ಸಿವ್ರಿ. ಹೋಗಮರ ಯಾರು ಹೆಣ್ಣಿರೋ ಮನೆಗೆ ಸಾವಿರ ಜನ ಕರ್ಕೊಬರ್ತಾರೆ, ಅದನ್ನೆಲ್ಲನೂ ಬಂದು ನನಗೆ ಕೇಳಕ್ಕೆ ಹೋಗಿ ಬಂದಿದ್ದೀಯ ನೀನು ಅಂತ ಅನ್ನಕ್ಕಾಯ್ತಿತ್ತಿಲ್ವ? ನನ್ನ ಗಂಟ ಬಂದಿದ್ರೆ ನಾನು ಹೇಳೋಣ ಆಮೇಲೆ.
ಓ ನೀನು ಒಳ್ಳೆ ಸರಿ ಕಣ್ಮರಿ, ಅವ್ರು ಮಾತಾಡ್ತಾರೆ ಅಂದ್ಬಿಟ್ಟು ನೀನು ಚೆನ್ನಾಗಿ ಮಾತಾಡ್ತೀಯ ಬಿಡು.
ನಿನ್ನ ತಿಂತೀಯಲ್ಲ ನೀನು ಒತ್ತೋದಕ್ಕೆ ಅದೊಂದು ಆಡಿಸ್ತದ ನಿನಗೆ. ಏನು ಮಾಡಿಯೇ ನಿನಗೆ ಯಾಕೆ ಬೇಕಾಗಿತ್ತವು ಹೇಳತ್ನೆ ವ್ಯಾಪಾರ ಅಂತ ನಾನು ಕೇಳ್ತಾರೆ ನಿನಗೆ. ಏನು ನೀನು ಮಾಡಿರೋದು ಸರಿಯಾಗಿ ಮಾತಾಡ್ತಿದ್ದಿಲ್ಲ ಮೀ? ಇಷ್ಟು ವಯಸ್ಸಾಗದೆ ಇಷ್ಟು ಜವಾಬ್ದಾರಿಯಿಂದ ನಾನು ಇಷ್ಟು ವ್ಯವಹಾರ ಮಾಡ್ಕೊ ಹೋಯ್ತೀನಿ, ನಾನೇ ಒಂತಾಗ ತೋರಾಕಿಲ್ಲ. ಅದು ಯಾಕೆ ಬೇಕು ನಾಳೆ ದಿವಸಕ್ಕೆ ಅವ್ರು ಒಂದಿಲ್ಲ ಬುಡ್ನಿಲ್ಲ ನಮ್ಮ ತಲೆ ಮೇಲೆ ಬರ್ತದೆ ಅಂದ್ಬಿಟ್ಟು ನಾನೇ ಆ ಧೈರ್ಯ ತಗೊಳಕ್ಕಿಲ್ಲ. ನಿನಗೆ ಎಷ್ಟಮ್ಮಿ ನಿನಗೆ ಧೈರ್ಯ, ನಿನಗೆ ಎಷ್ಟಮ್ಮಿ ತಾಕತ್ತಿದ್ದ ನಿನಗೆ? ಏನು ಹಿಂಗೆ ಆಡ್ತಾಯಿದ್ದೀಯ ನೀನು ಮನೆ ಒಳಗೆ? ಏನು ನಿಮ್ಮ ನಿಮ್ದು ಯಾಕೆ ಹೋಗಿದ್ದದ ಬಡ್ಡಿ ನಿನಗೆ? ದರ್ದ್ರ ಬಡ್ಡಿ ನಿನಗೆ ಭಾಳ ತೀಕ ಹೆಚ್ಕೊಬಿಟ್ಟೆ ನಿನ್ಕಂದ್ಬಿಡು ನೀನು. ಲೋಪರ್ ಬಡ್ಡಿ ನಿನ್ಗೆ ಯಾಕೆ ಬೇಕು? ನನಗೆ ಗೊತ್ತು ನೀನು ಓಡಾಡೋದು ನೋಡಿದ್ರೆ ಎಲ್ಲೋ ನೀನೇ ಮುಂದಾಗಿ ನಿಂತಿದ್ದೀಯ ಅಂತ. ನಿನಗೆ ಯಾಕೆ ಬೇಕಾಗಿತ್ತು ಅವತ್ತು ಏನಂದೆ? ನಂದು ಏನೂ ಇಲ್ಲ ಕಣ್ರಿ, ಕೆಂಪಕ್ಕ ತೋರಾಕ್ತಿರೋದು ಅಂತ ಬೊಗಳ್ದ ನೀನು. ಈಗ ನೋಡಿದ್ರೆ ಯಾಕೆ ಕೆಂಪಕ್ಕನೂ ಇಲ್ಲ ಏನೂ ಇಲ್ಲ, ಎಸದಕ್ಕನೇ ಕಣಣ ಹಿಂಗೆ ತೋರಾಕವ್ರೆ ಅಂತ ಅಂತವಳೆ ಅಂತವ್ರೆ ಅಲ್ವಾ? ಈಗ ಅವ್ನಾಗಂತಲ್ವಾ, ಈಗ ಹೋಗಿ ಅವ್ರ ಸಂಸಾರ ಸರಿ ಮಾಡೋಗು. ಅದೇನೋ ಮೈಸೂರಲ್ಲಿ ಮನೆ ಮಾಡ್ಕೊಂಡು ಬಾಡಿಗೆ ಮನೆ ಮಾಡ್ಕೊಂಡು ಹೋಗಿದ್ದಾರಂತೆ ಅವರು. ಹೋದ್ಮೇಲೆ ಅವ್ರು ಇನ್ನು ಬರೋಕಿಲ್ಲ ಕಣಣ್ಣ, ಹೆಂಗಾರು ಮಾಡಿ ಈಗ ಎಸದಕ್ಕಂಗೆ ಹೇಳ್ಬಿಟ್ಟು ಬರೋಕೆಳಣ ಅವ್ರನ್ನ ಅಂತ ಅನ್ಕೊಂಡು ಬಂದಿದ್ದ. ಹೋಗಿ ಹೆಂಗಾರು ಮಾಡಿ ಸರಿ ಮಾಡು, ಇಲ್ವಾ ಬರ್ಬೇಡ ನಮ್ಮ ಮನೆ ಒಳಗೆ. ನಿಮ್ಮ ಒಂದು ಮಕನ ಬಿಡಿಯ ಹೂ ಕಡ್ದು ಕಡ್ದೋಗಿ ಎಲ್ಲಿ ಹೋಗ್ಬೇಕು ಅನ್ಕೊಂಡಿದ್ಯಾ ಹೋಗು ನೀನು.
ಇದೊಳ್ಳೆ ಸರಿ ಐತಲ್ಲ, ನಾನೆಲ್ರಿ ಹೋಗನಿ, ನಾನೆಲ್ಲಿ ಹೋಗನಿ? ಇದೇನು ಇದು ಹಿಂಗೆ ಮಾತಾಡ್ತಾ ಇದ್ದೀರಿ ನೀವು? ನಾನೆಲ್ಲಿ ಹೋಗನೆ, ನಾನೆಲ್ಲಿ ಹೋಗ, ನಾನು ಎಲ್ಲೂ ಹೋಗಿಲ್ಲ ನಾನು ನಾನು ಹೋಗು ಗೀಗು ಅಂತ ಅನ್ಬೇಡ ನೀನು. ನಾನೆಲ್ಲಿ ಹೋಗನೆ? ಓ ಅದಕ್ಕೆ ತೋರ್ ಹಾಕ್ಬಿಟ್ಟಿನಿ ಅಂದ್ಬಿಟ್ಟು ನಾನು ನನ್ನ ಸಂಸಾರ ಮಾಡ್ಕೊಳಕ್ಕೆ ನಿಂತಿದ್ದೆ ನಾನು. ನೀವು ಚೆನ್ನಾಗಂತಿದ್ದೀರಿ, ಅವ್ರೇನೋ ಹೊಡೆದಾಡ್ಲಿ ಅಂತಾನೆ ಹಂಗಂತಾರೆ, ನಿಮ್ಗೇನು ಬೇಡವಾ ನಿಮಗೆ? ಈಗ ತೋರಾಕ್ತಾರೆ ಅಂದ್ಬಿಟ್ಟು ಈಗ ನಾನೇನು ಮಾಡಣಿ? ಚೆನ್ನಾಗಿರಲಿ ಒಂದು ಬಾಳು ಆಗಲಿ ಅಂತ ತಾನೆ. ಅವ್ ಪದ್ಮನ ಮಗನಿಗೆ ಯಾರು ಹಿಡ್ಕೊಂಡು ನಿಂತಿದ್ದರು ಎಣ್ಣ? ನಿಮ್ಗೆ ಗೋಗೇರಿ ತಕೊಂತಿದ್ರ ಗೋಗೇರಿ ತಕೊಂತಿದ್ರೆ ಯಾರ್ರೀ? ಯಾರಪ್ಪ ಕಾಲು ಕಟ್ತೀವಿ ಕೈ ಮುಗಿತೀವಿ ನೀವು ಹೆಣ್ಣು ಕೊಡಿ ಅಂತ ಕೇಳಕ್ಕೆ ಬಂದಿದ್ರು, ಗಂಡು ಕೊಡಿ ಅಂತವ. ಹಾಂ ತೋರಾಕಕ್ಕ ತೋರಾಕಕ್ಕ ಅಂದ್ಬಿಟ್ಟು ತೋರಾಕಿದ್ರೆ ಈಗ ನಮ್ಮನ್ನ ನಮ್ಮ ನಮ್ಮನ್ನ ಹಿಂಗೆ ನಮ್ಮನ್ನ ಹಿಂಗೆ ಹೊಟ್ಟೆ ಉರ್ಸೋದು ಹಿಂಗೆ. ಅವ್ನು ಯಾಕೆ ಬಂದಿದ್ದ ಅವನು ಅಲ್ತಕ್ಕೆ? ಹೋಯ್ತೀನಿ ಇಳಿಸ್ತೀನಿ ಸರಿಯಾಗಿ ಮರ್ವದಿಯಾ, ಸುಮ್ಮನೆ ಬಿಡಕ್ಕಿಲ್ಲ ಅವನ್ನ ಪದ್ಮನ ಗಂಡನಿಗೆ. ಹೋಗಿ ಚಾಡಿ ಹೇಳ್ಬಿಟ್ಟು ನಾನು ಅವತ್ತೇ ಹೇಳಿವ್ನಿ ಅವನಿಗೆ, ನಮ್ಮ ಮಟ್ಟೇನು ಸರಿಯಿಲ್ಲ ಅವ್ನಿಗೆ ಏನು ಹೇಳ್ಬೇಡಿ ಅಂತವ. ಜಗಳ ಆಡ್ಲಿ ಅಂದ್ಬಿಟ್ಟು ಹಿಂಗೆ ಮಾಡಿರೋದು. ಅಲ್ಲ ಅವ್ರಿಗೆ ಸೊಸೆ ಬಾಳ್ಸ ಯೋಗ್ಯತೆ ಅಲ್ದಾನೆ ಕಳ್ಸಿರೋದು, ನಾವೇನು ಮಾಡೋಕ್ಕಾದದ್ದು ನಾವೇನು ಮಾಡೋಕ್ಕಾದದ್ದು?
ಓ ಮಾತಾ ಅತ್ತಾಗಿತ್ತಾಗಿ ನೀನು ಕೊದ್ಲಿಸ್ಕೊಂಡು ಪದ್ಲಿಸ್ಕೊಂಡು ನಾನು ಅಡುಗೆಲ್ಲ ಮಾಡಕ್ಕೆ ಹೋಗ್ಬೇಡ. ನಿಮ್ಮ ಊರು ಮಕನ ಬಿಡಿಯ ನೀನು ಬುಡ್ದ್ರೆ ಹೆಂಗೆ ಬಿಡ್ತೀನಿ ಗೊತ್ತಾ?
ಯಾಕೆ ಬರ್ತೀಯೇ? ಯಾಕೆ ಮರೆ ಬರ್ದಿ ನೀನು?
ಮೌ ನನಗೆ ಎದುರು ಹತ್ರ ಕೊಟ್ಟಿಯಾ?
ಅಯ್ಯೋ ಬಿಡು ಮರೆಯ, ಇದಕ್ಕೆ ಮರಿ ಬರ್ತಿ? ಅಯ್ಯೋ ಬಿಡು ಬಿಡು ಮರೆಯ, ಬಿಡು ಮರೆಯ. ಅಯ್ಯೋ ಬಿಡು. ನಿನ್ ಕೈ ಕಾಲು ಸೇರುವಾಗ ಯಾಕೆ ಗಾಡಿಯೇ? ಅವ್ರಿವ್ರ ಮತ್ತೆ ಚಾಡಿ ಮತ್ತೆ ಕಟ್ಕೊಂಡು ನಾನು ಹೊಡ್ಯಕ್ ಬಂದಿದ್ದಿಲ್ಲ, ನಿನ್ನ ಯಾಣ ಬಿದ್ದೋಗ ಮುಂಡೆ ಮಗನೇ ಬರೀ ನಿಂದು ಇದೇ ಆಗೋಯ್ತಲ್ಲ ತೊಡಗಲ್ಲ ಉದ್ದಿನ ಉದ್ದಿಕ್ಕು ಉದ್ದಿನ ಉದ್ದಿಕ್ಕುವೆ. ಯಾಕೋ ಮುಂಡೆ ಮಗನೇ ಹಿಂಗೆ ಹೊಟ್ಟೆ ಉರ್ಸಿ
ನೋವು ಮಕನ ಬಿಡಿಯ ನೀನು ನನಗೆ ಎದುರು ಹತ್ರ ಕೊಟ್ಟಿಯಾ? ಎದುರು ಮಾತಾಡಿಯಾ? ನಾನು ಏನಂತಿದ್ದಾನು? ಒಬ್ರು ಮನೆ ತಕ ಹೋಗಂಗಿಲ್ಲ, ಒಬ್ರು ಸುದ್ದಿಗೆ ಹೋಗಂಗಿಲ್ಲ ಅಂತ ಅಷ್ಟು ಬಗ್ಗೆ ಹೇಳಿಲ್ವಾ? ಮುಂಡೆ ನೀನು ನನ್ನ ಮಾತು ಕೇಳು, ಒಳ್ಳೆ ಮಾತಲ್ಲಿ ಹೇಳ್ತಾರೆ ಹೊಂಟೊಬ್ರು ನೀನು ಒಂಟು ಹೋಗು ಅಂತ ಹೇಳ್ತಾ ಇರೋದು. ನನ್ನ ಮನೆಗೆ ಬರ್ಬೇಡ ನೀನು. ಯಾವತ್ತು ನೀನು ಆ ರತ್ನಿ ಮಗಳ ಕರ್ಕೊಬಂದು ಇಲ್ಲಿ ಕರ್ಕೊಬಂದು ಬಿಟ್ಟಿಯೋ ಬಂದೂರ್ ಮನೆಗೆ, ಅವತ್ತೇ ನನ್ನ ಮನೆ ಒಳಗೆ ಬಂದಿನು. ಅಲ್ಲಿ ತನಕ ನನ್ನ ಮನೆ ಒಳಗೆ ಕಾಲ್ ಮಾಡಿದ್ರೆ ಕಾಲು ಕಾತರ ಸಾಕ್ಬಿಡ್ತೀನಿ. ಹೋಗೋದು ಎಲ್ಲಿ ಹೋಗ್ಬೇಕು ಹೋಗು, ಅದು ಯಾರು ಬಂದವರು ಬರಲಿ. ನಿಮ್ಮ ಅಣ್ಣನ ಕರ್ಸಿಯಾ ನಿಮ್ಮ ಅತ್ತೆ ಕರ್ಸಿಯಾ ಕರ್ಸು ಹೇಳ್ತೀನಿ. ಈ ಎಲ್ಲ ಯಾಕೆ ಬೇಕಾಗಿತ್ತು ಇವಳಿಗೆ ಅನ್ನೋದು ನಾನು ನಾನು ಕೇಳ್ತೀನಿ ನಾನು. ಅಲ್ಲ ತೋರಾಕ ತೋರಾಕ್ತಿ ತಾನೆ ಬಡಕ್ಲು ಒಳ್ಳೆ ಕಡೆಗೆ ತೋರಾಕ್ಬೇಕಾಯ್ತು, ಒಳ್ಳೆ ಒಳ್ಳೆ ಸಮಾನ ತೋರ್ಬೇಕಾಗಿತ್ತು. ಆ ಕಿತ್ತೋದ್ ಬಡಕ್ಲು ಸವ ಸವ ಮಾಡೋದು.
ಕೂತ್ಕೊ ಬರೇ ಗತೆ ಅಲ್ಲ, ಕಂಡವ್ರ ಮಾತು ಕಟ್ಕೊಂಡು ಕಟ್ಕೊಂಡು ಎತ್ತಿ ಹೊಡಿತಿಲ್ಲ, ನಿನ್ನ ಕೈ ಕಲ್ಸೋದಕ್ಕಿಲ್ಲ ನಿನಗೆ. ಥೂ, ನಿಂದೊಂದು ಭಾಳ ನಿಂದು ನಿಂದೊಂದು ಭಾಳ ಹೇಳು. ಅದ ಕಟ್ಕೊಂಡಿರೋ ಎಡ್ತಿಗೆ ಇಷ್ಟೊಂದು ಅಯ್ಯೋ ಅಪ್ಪ ಅನ್ಸದ್ ದೇವ್ರು ಹಳೇದ್ ಕೊಡಕ್ಕಿಲ್ಲ ನಿನಗೆ.
ನೋಡೋ, ಭಾಳ ಮಿಕ್ಮಿರಿ ಮಿಕ್ಮಿರಿ ಮಾತಾಡ್ತಾ ಇದ್ದೀನಿ ನೀನು. ಅವನ ಓಣೆ ಮನೆ ದಾಚೆ ಎದ್ದೋಗು, ಹೋಗು ಅಂತ.
ನಾನೇ ಹೋಗರೆ, ನನಗೆ ತೀಟ್ ಬಂದಿದ್ದ ಹೋಗಕ್ಕೆ. ನನ್ನ ಮನೆ ನಾನು ಹೋಯ್ಕಿರೋ ನಾನು.
ನೀನು ಅವ್ನ ಮಕರ ಬಡಿಯ ಬಡ್ದ್ರೆ ಈಗ ಹೆಂಗೆ ಬಡಿತೀನಿ ಗೊತ್ತಿಲ್ಲ. ಹುಚ್ಚಸ್ರೆ ಏಳು ಮ್ಯಾಕೆ ಏಳು ಮ್ಯಾಕೆ ನೀನು ಅಂತ ಹೇಳ್ತಾರೆ ನಿನಗೆ. ಹೋಗು ಹೋಗು ನೀನು ಅವನ ಹೋಗು ಹೋಗು, ನನ್ನ ಮನೇಲಿ ಇರ್ಬೇಡ ನೀನು, ಹೋಗು.
ಬುಡಿ, ನಾನು ಎಲ್ಲೋಗ ನಾನು ಬುಡಿ ನನ್ನ.
ಹೋಗು ಹೋಗು ನೀನು ಅವನು ನೀನು ಹೋಗು. ಒದ್ದ ಅಂದ್ರೆ ಇನ್ನೊಂದ್ಸತಿ ಹೆಂಗೆ ಹೋಯ್ತೀನಿ ಗೊತ್ತಿಲ್ಲ, ಹೋಗಿ ಬಾಗಿಲು ದಾಟ ಆ ಕಡೆಗೆ ಬಿಡ್ಬೇಕು ಹಂಗೆ ಹೋಯ್ತೀನಿ. ಒಳ್ಳೆ ಮಾತಲ್ಲಿ ಹೋಗು ಹೋಗು ಹೋಗು. ಮನೆ ಹಾಳು ಮಾಡಕ್ಕೆ ನಿಂತಿದ್ಯಾ ಮನೆಯ? ಜಯಣ್ಣ ಇರ್ತಿ ಇಂಥವಳಂತೆ ಹಿಂಗೆ ಎಂಟು ಹಾಕ್ಬಿಟ್ಟು ಹಿಂಗೆ ಅವ್ರ ಮನೆ ಹಾಳು ಮಾಡಿದಾಳಂತೆ. ನನ್ನ ಮುರ್ವದಿ ಏನಾಗಬೇಕು, ನನ್ನ ಮುರ್ವದಿ ಏನಾಗಬೇಕು, ನನ್ನ ಜೀವನ ಏನಾಗಬೇಕು? ಅರ್ಥ ಮಾಡ್ಕೊಂಡಿದ್ಯಾ ನೀನು? ಅರ್ಥ ಮಾಡ್ಕೊಂಡಿದ್ಯಾ ಬುಡ್ಡಿ ನೀನು? ಹೋಗು. ನೀವು ಹೋಗಿ ಬೆಂಕಿ ಕಂದರು ಅವ್ರ ಸಂಸಾರ ಸರಿಯಾಗಂಟೆ ನೀನು ಬಂದ್ಗಿನ್ಬಿಟ್ರೆ ಅವ್ಗ ಅವ್ಳ ಮನೆಗೆ ಬರಬೇಕು, ನೀನು ಇಲ್ಲಿ ಬರಬೇಕು. ಮುಂಡೆ ಅಲ್ಲಿ ಗಂಟೆ ನೀನು ಮನೆ ಒಳಗೆ ಬರಬೇಡ ನೀನು. ಹೇಳತ್ ವ್ಯಾಪಾರ ಯಾಕೆ ಬೇಕಾಗಿತ್ತು ನಿನಗೆ? ತಿನ್ಕೊಂಡ್ಕೊ ಮನೇಲಿ ಬಿದ್ದಿರು ಅಂದರೆ ಹೆಣ್ಣು ನೋಡಕ್ಕೆ ಹೊಟ್ಟೆ ಓಡೋದಿದ್ರೆ ಹದಿನಾರು ಸತಿ.
ಅಯ್ಯೋ ಬಿಡು ನೀನು, ನನ್ನ ವೆಹಿಕಲ್ ನಾನು ಎಲ್ಲಿಗೆ ಹೋಗಾರ ಬಿಡಿ ನನ್ನ. ನನ್ನ ತಳ್ಳೀರಿ ನೀವು, ನನ್ನ ತಳ್ಳೀರಿ. ಕಂಡವ್ರ ಮತ್ತೆ ಕಟ್ಕೊಂಡು ಕಟ್ಕೊಂಡಿರೋ ಎಡ್ತಿಗೆ ಹಿಂಗೆ ಹೊಟ್ಟೆ ಉರ್ಸೋದು ದೇವ್ರು ಒಳ್ಳೆ ಕೊಟ್ಟಾರ ನಿಮಗೆ. ಯಾಕೆ ಹಿಂಗೆ ಹೊಟ್ಟೆ ಉರ್ಸಿರಿ? ಬಿಡಿ ನನ್ನ, ನಾನು ವೆಹಿಕಲ್ ಎಲ್ಲೂ ಬೇಕತಿ.
ನೀನು ನೀನು ಒದ್ದಾರ ಹೆಂಗೆ ಹೋಯ್ತೀನಿ ಗೊತ್ತಿಲ್ಲ ನಿನಗೆ. ಹೋಗಮ್ಮಿ ಆಚೆಗೆ ಹೋಗಮ್ಮಿ ಹೋಗೋ ಒಂದಾಳೆ ಇಲ್ಲಿ. ಹಾಂ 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 ಅವತಾರ ಆಡ್ಕೊಂಡು ಅವತಾರ ಬಾ ನೀನು, ಅವತಾರಕ್ಕೆ ಬೆಂಕಿ ಇಕ್ಕ. ನಾಟಕ ಆಡ್ತಾಳೆ, ನಾಟಕ ಬಾ ನಾಟಕ ಬಾ. ನಾಚಿಕೆ ಮಾನ ಮರುವದಿ ಏನಾರು ಒಂಚೂರು ಇದ್ದಿದ್ರೆ ಹಿಂಗೆ ಆಡ್ತಿದ್ದಿಲ್ಲ ನೀನು. ಇಲ್ದವತ್ತಿಗೆ ಆಡೋದು ನೀನು. ನಿಮ್ಮ ಒಂದು ಮಕ್ಕಳ ಬಡಿಯ ನಿನ್ನ. ಅವತಾರ ಆಡ್ತಾಳ ಅವತಾರ ಬಾ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.